JAKAR ACADEMY.
Hello, welcome back to Jakar Academy. So ಈಗಾಗಲೇ ಎಸ್ ಎಸ್ ಸಿ ರಿಸಲ್ಟ್ ಅನ್ನ ತಾವುಗಳು ಗಮನಿಸಿದ್ದೀರಾ. S L C exam one result ಈಗಾಗಲೇ ಡಿಸ್ಪ್ಲೇ ಆಗಿದೆ, ಎಲ್ಲರೂ ಕೂಡ ತಾವುಗಳು ಗಮನಿಸಿರಬಹುದು. ಸೊ ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿರುವಂತೆ ಇಪ್ಪತ್ತೆರಡು ಜನ ಔಟ್ ಆಫ್ ಔಟ್ ಈ ವರ್ಷ ಪಡೆದುಕೊಂಡಿದ್ದಾರೆ. ಹೋದ ವರ್ಷ ಕೇವಲ ಒಬ್ಬ ವಿದ್ಯಾರ್ಥಿನಿ ಪಡೆದುಕೊಂಡಿದ್ರು. ಆದರೆ ಈ ವರ್ಷ ಇಪ್ಪತ್ತೆರಡು ಜನ six twenty five out of six twenty five ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಇನ್ನಿತರ ನಿಮ್ಮೆಲ್ಲ ರಿಸಲ್ಟ್ಗಳನ್ನು ತಾವುಗಳು ಗಮನಿಸಿದ್ರ. ಒಂದಿಷ್ಟು ವಿದ್ಯಾರ್ಥಿಗಳು ಏನಾಗಿದ್ದಾರೆ, not clear ಆಗಿದ್ದಾರೆ. ಸೊ ಎನ್ ಸಿ ಅಂತ ಇದೆ. ಸೊ ಅಂತವರಿಗೆ ಪರೀಕ್ಷೆ ಎರಡರ ವೇಳಾಪಟ್ಟಿ ಈಗಾಗಲೇ ಈ ಇಲಾಖೆ ಬಿಡುಗಡೆಯನ್ನ ಮಾಡಿದೆ. ಸೊ ಆ ಒಂದು ಟೈಮ್ ಟೇಬಲ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ತದನಂತರ ಸ್ಕ್ಯಾನ್ ಕಾಪಿಯನ್ನ, ತದನಂತರ ಮತ್ತೆ ರಿವ್ಯಾಲ್ಯೂಯೇಷನ್ ಅನ್ನ ಯಾವ ತರ ಹಾಕ್ಬೇಕನ್ನುವಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಸಾಗೋಣ. ಹಾಗೂ ಎಲ್ಲ ಆನ್ಲೈನ್ ಪ್ರೊಸೆಸ್ ಏನಿರುತ್ತೆ ಅದೆಲ್ಲವನ್ನು ಕೂಡ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇವತ್ತಿನ ಹಾಗೂ ಈಗಿನ ಈ ವಿಡಿಯೋದಲ್ಲಿ ನಾವು S S L C exam ಎರಡರ ಒಂದು ವೇಳಾಪಟ್ಟಿಯನ್ನ ಗಮನಿಸ್ತಾ ಹೋಗೋಣ. ಸೊ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಶಾಲಾ ಶಿಕ್ಷಣ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡರ ವೇಳಾಪಟ್ಟಿ ಪ್ರಕಟಿಸಿರುವ ಕುರಿತು ಎನ್ನುವಂಥದ್ದು. ಸೊ ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿದೆ, ಈ ಎಕ್ಸಾಮ್ ಒನ್ ಕಂಪ್ಲೀಟ್ ಆಗಿದೆ. ಎಕ್ಸಾಮ್ ಟೂಗಾಗಿ ಇಪ್ಪತ್ತಾರರಿಂದ ಎರಡು ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ, ಅಂದ್ರೆ ಟ್ವೆಂಟಿ ಸಿಕ್ಸ್ ಆಫ್ ಮೇ ಇಂದ ಹಿಡ್ಕೊಂಡು ಸೆಕೆಂಡ್ ಆಫ್ ಜೂನ್ ವರೆಗೂ ಕೂಡ ಎಕ್ಸಾಮ್ಗಳು ನಡೆಯಲಿವೆ. ಎಸ್, ನಾವು ಟೈಮ್ ಟೇಬಲ್ನ ನೋಡ್ತಾ ಸಾಗುವುದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡರ ವೇಳಾಪಟ್ಟಿಯನ್ನ ನೋಡುವುದಾದ್ರೆ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಪ್ರಥಮ ಭಾಷೆಗಳು ಇರಲಿವೆ. ಪ್ರಥಮ ಭಾಷೆಗಳು ಕನ್ನಡ ಆಗಿರ್ಬೋದು, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್ ಹಾಗೂ English N C R T, Sanskrit ಇವೆಲ್ಲವೂ ಕೂಡ. ಆ ಬೆಳಿಗ್ಗೆ ಸಮಯವನ್ನ ನೋಡುವುದಾದ್ರೆ ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ ಇರಲಿದೆ. ಅಂದ್ರೆ ಒಟ್ಟು ಮೂರು ಗಂಟೆ ಹದಿನೈದು ನಿಮಿಷಗಳು. ಹಾಗೂ ಗರಿಷ್ಠ ಅಂಕಗಳು ಇವಕ್ಕಿರಲಿವೆ. ನೂರು ಗರಿಷ್ಠ ಅಂಕಗಳು ಫಸ್ಟ್ ಲ್ಯಾಂಗ್ವೇಜ್ ಇರ್ತವೆ, ತಮಗೆಲ್ಲರಿಗೂ ಗೊತ್ತು. ಇಪ್ಪತ್ತೇಳನೇ ದಿನದಂದು, ಇಪ್ಪತ್ತೇಳು ಮಂಗಳವಾರದಂದು, ಇಪ್ಪತ್ತೇಳು ಮೇ ಕೋರ್ ಸಬ್ಜೆಕ್ಟ್ ಆದ ಗಣಿತ ಮತ್ತು ಸಮಾಜಶಾಸ್ತ್ರ ವಿಷಯಗಳು ಇರಲಿವೆ. ಗಣಿತ ಸಬ್ಜೆಕ್ಟ್ ಕೋಡ್ ನೋಡುವುದಾದ್ರೆ ಏಯ್ಟಿ ಒನ್ ಇರುತ್ತೆ. ಸೊ ಸಮಾಜಶಾಸ್ತ್ರದ ನೈಂಟಿ ಫೈವ್ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ, ಅಂದ್ರೆ ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ನಮಗೆ ಸಮಯಾವಕಾಶ ಸಿಗತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಬತ್ತು ಇರ್ತವೆ. ಫಸ್ಟ್ ಲ್ಯಾಂಗ್ವೇಜ್ ಅಷ್ಟೇ ಹಂಡ್ರೆಡ್ಗೆ ಇರುತ್ತೆ, ಮಿಕ್ಕಿದೆಲ್ಲವೂ ಕೂಡ ಏಯ್ಟಿ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ತೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ದ್ವಿತೀಯ ಭಾಷೆ ಇರಲಿದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ಹಾಗೂ ದ್ವಿತೀಯ ಭಾಷೆ ಕನ್ನಡಗಳು ಇರಲಿವೆ. So subject code thirty one E ಹಾಗೂ ತರ್ಟಿ ತ್ರೀ ಕೆ ಇರಲಿವೆ. ಹಾಗೂ ಸಮಯವನ್ನು ನೋಡುವುದಾದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಈ ಒಂದು ದ್ವಿತೀಯ ಭಾಷೆ ಪರೀಕ್ಷೆ ಇರಲಿದೆ. ಸಮಯ ಒಟ್ಟಿಗಾಗಿ ಎರಡು ಗಂಟೆ ನಲವತ್ತೈದು ನಿಮಿಷ ಬರೆಯೋದಕ್ಕೆ ಹಾಗೂ ಹದಿನೈದು ಗಂಟೆ ಓದೋದಕ್ಕಾಗಿ, ಅಂದ್ರೆ ಟೋಟಲ್ ಆಗಿ ಮೂರು ಗಂಟೆ ನಮಗೆ ಸಮಯಾವಕಾಶ ಇರುತ್ತೆ. ಒಟ್ಟು ಅಂಕಗಳು ಇದಕ್ಕೂ ಕೂಡ ಎಂಬತ್ತು ಇರ್ತವೆ. ಹಾಗೂ ಕೋರ್ ಸಬ್ಜೆಕ್ಟ್ ಅನ್ನ ನೋಡುವುದಾದ್ರೆ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ eighty five K E U ಯಾವುದು ಮೀಡಿಯಂ ಇರುತ್ತೆ ಅದು ಬರುತ್ತೆ. ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ ಈ ಒಂದು ಸಮಯಾವಕಾಶ ಇರುತ್ತೆ. ಮೂರು ಗಂಟೆ ಹದಿನೈದು ನಿಮಿಷ ಒಟ್ಟಿಗಾಗಿ ನಮಗೆ ಸಮಯಾವಕಾಶ ಸಿಗತ್ತೆ. ಒಟ್ಟು ಅಂಕಗಳು ಎಂಬತ್ತು. ಅದೇ ತರನಾಗಿ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ತೃತೀಯ ಭಾಷೆಗಳು ಇರಲಿವೆ. ಏನಿರಲಿವೆ? ತೃತೀಯ ಭಾಷೆಗಳು ಇರಲಿವೆ. Hindi N C R T ಆಗಿರ್ಬೋದು, ತೃತೀಯ ಭಾಷೆ ಹಿಂದಿ ಆಗಿರ್ಬೋದು, third language Kannada, English, Arabic, Urdu, Sanskrit, Konkani, Tulu ಇವೆಲ್ಲವೂ ಕೂಡ ಬೇರೆ ಬೇರೆ ಮೀಡಿಯಂಗೆ ಬೇರೆ ಬೇರೆ ಥರ್ಡ್ ಲ್ಯಾಂಗ್ವೇಜ್ ಇರ್ತವೆ. ಸಮಯವನ್ನು ನೋಡೋದಾದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ, ಅಂದ್ರೆ ಒಟ್ಟು ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷ ಬರೆಯೋದಕ್ಕೆ ಹಾಗೂ ಹದಿನೈದು ನಿಮಿಷ ನಮಗೆ ಕ್ವಶನ್ ಪೇಪರ್ ರೀಡ್ ಮಾಡೋದಕ್ಕೆ ಇರುತ್ತೆ. ಒಟ್ಟು ಅಂಕಗಳು ತಾವುಗಳು ಇಲ್ಲಿ ಗಮನಿಸಬಹುದು, ಎಂಬತ್ತು ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರ್ತದೆ. ಅದೇ ತರನಾಗಿ ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಕೂಡ ಶುಕ್ರವಾರದಂದೇ ಇರಲಿವೆ. ಸೊ ಅದು ಕೂಡ ಸಮಯ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷ, ಅಂದ್ರೆ ಒಟ್ಟಿಗಾಗಿ ನಮಗೆ ಎರಡು ಗಂಟೆ ಬರೆಯೋದಕ್ಕೆ, ಹತ್ತು ಹದಿನೈದು ನಿಮಿಷ ಓದೋದಕ್ಕೆ ಇರುತ್ತೆ. ಅದಕ್ಕೆ ಒಟ್ಟು ಅಂಕಗಳು ಒಟ್ಟು ಅರವತ್ತು ಇರ್ತವೆ. ಎನ್ ಎಸ್ ಕೆ ಎಫ್ ಎಲ್ಲ ವಿಷಯಗಳು ಏನಿರ್ತವೆ ಅರವತ್ತು ಅಂಕಗಳಿಗೆ ಇರಲಿವೆ. ಅದೇ ತರ ಥರ್ಟಿ ಫಸ್ಟ್ ಆಫ್ ಮೇ ಶನಿವಾರದಂದು ಕೋರ್ ಸಬ್ಜೆಕ್ಟ್ ವಿಜ್ಞಾನ ಇರ್ತದೆ. ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಆಲ್ಮೋಸ್ಟ್ ಎಲ್ಲರದು ಕೂಡ ವಿಜ್ಞಾನ ಸಬ್ಜೆಕ್ಟ್ ಇರುತ್ತೆ. ಸೊ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ ಈ ಒಂದು ಸಮಯಾವಕಾಶ ಇರಲಿದೆ. ಸೊ ಒಟ್ಟು ಮೂರು ಗಂಟೆ ಹದಿನೈದು ನಿಮಿಷ ನಮಗೆ ಸಮಯ ಸಿಗುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಏಯ್ಟಿ ಇರ್ತವೆ. ಅದೇ ತರ ನಾವು ನೋಡೋದಾದ್ರೆ ಕೊನೆಯದಾಗಿ ಆ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಸಂಡೇ ಇರುತ್ತೆ, ಆ ದಿನ ರಜೆ ಇರುತ್ತೆ. ಅದೇ ತರನಾಗಿ ಎರಡು ಆರು ಸೋಮವಾರದಂದು ಸೆಕೆಂಡ್ ಆಫ್ ಜೂನ್ಗೆ ಜಿ ಟಿ ಎಸ್ ವಿಷಯಗಳು ಇರಲಿವೆ. ಜಿ ಟಿ ಎಸ್ ಆಲ್ಮೋಸ್ಟ್ ಯಾರ್ದು ಇರಂಗಿಲ್ಲ, ಯಾರ್ದು ಇದ್ರೆ elements of electronic engineer four, ಅರ್ಥಶಾಸ್ತ್ರ ಕೂಡ ಇರುತ್ತೆ. ಅದಕ್ಕೆ ಸಮಯ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ ಇರಲಿದೆ. ಒಟ್ಟು ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ಸಮಯಾವಕಾಶ ನಮಗೆ ಮಕ್ಕಳೇ ಇರಲಿದೆ. ಸೊ ಇದಾಗಿತ್ತು S S L C exam two ಒಂದು ಟೈಮ್ ಟೇಬಲ್. ಆಗಿ not clear ಆಗಿದ್ದಾರೆ, ಯಾರೆಲ್ಲ not clear ಆಗಿದ್ದಾರೆ ಅವರೆಲ್ಲರೂ ಕೂಡ ಎಕ್ಸಾಮ್ ಟೂ ಅನ್ನು ಅಟೆಂಡ್ ಆಗಬಹುದು. ಜೊತೆ ಜೊತೆಗೆ ಯಾರ್ದು ಸ್ಕೋರ್ ಕಮ್ಮಿ ಆಗಿದೆ, ಇನ್ನೂ ಸ್ಕೋರ್ ಮಾಡ್ಬೇಕನ್ನೋರು ಕೂಡ ಎಕ್ಸಾಮ್ ಟೂ ಅನ್ನು ಅಟೆಂಡ್ ಆಗಬಹುದು. ಸೊ ಮಕ್ಕಳು, ಇದಾಗಿತ್ತು S S L C exam two time table. ಮುಂದಿನ ವಿಡಿಯೋದಲ್ಲಿ ನಾವು ಆನ್ಸರ್ ಬುಕ್ಲೆಟ್ ಸ್ಕ್ಯಾನ್ ಅನ್ನು ಯಾವ ತರ ತಿಳಿಸ್ಕೊಳ್ಬೇಕು, ತದನಂತರ ರಿವ್ಯಾಲ್ಯೂಯೇಷನ್ ಅನ್ನು ಯಾವ ತರ ಮಾಡಬೇಕು, ಸಂಪೂರ್ಣವಾಗಿರುವಂತಹ ಪ್ರೊಸೀಜರ್ ಅನ್ನ ಮುಂದಿನ ವಿಡಿಯೋದಲ್ಲಿ ಮಕ್ಕಳೇ ನಾವು ತಿಳಿದುಕೊಳ್ಳೋಣ. ಯಾರು JAKAR ACADEMYನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು JAKAR ACADEMYನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.